ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಭಾಳ ಆರಾಮದಿರಂತ ತಿಳ್ಕೊಂಡೀನಿ. ನಾನು ಇವತ್ತಿನ ವ್ಲಾಗ್ಲ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಇವತ್ತಿನ ವ್ಲಾಗ್ ಎಷ್ಟು ಗಡ್ಬಿಡಿ ಓಡಾಡೋದು, ಓ ದೇವ್ರೇ ದೇವ್ರೇ, ಎಲ್ರಿಗೂ ಹಂಗೆ ಆಗಿರ್ತೈತಿ. ಈಗ ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ಟು ಮಾರ್ನಿಂಗ್ ಮಾರ್ನಿಂಗ್ ಎಲ್ಲ ಲೇಡೀಸು ಫುಲ್ ಬ್ಯುಸಿ. ಒಂದನೇ ದಿನ ರೀ ಇವತ್ತು, ನನ್ನ ಮಗಳ ಒಂದನೇ ದಿನ ಸ್ಕೂಲಿಗೆ ಹೊಂಟಾಳ. ಎಷ್ಟು ಓಡಾಡಕತ್ತೀನಂದ್ರೆ ನನಗೂ ಗೊತ್ತಾಗೋಲ್ಲ. ಅದ್ರಾಗ ಅವರು ಇವತ್ತು 8:30ಗೆನ ಸ್ಕೂಲಿಗೆ ಬರ್ರಿ ಅಂತಂದಿದ್ರು ಒಂದನೇ ದಿನ. ನಾಳೆಯಿಂದ 9 ಗಂಟೆಗೆ ಸ್ಕೂಲ್ ಸ್ಟಾರ್ಟ್ ಅಂತ ಹೇಳಿದರು. 8:30 ಒಳಗೆ ಅಂದ್ರೆ ಸ್ಕೂಲ್ ಒಳಗೆ ಇರ್ಬೇಕಂತ ಹೇಳಿದರು. ನಾನು ಮತ್ತು ನಮ್ಮ ಯಜಮಾನ್ರು ಇಬ್ಬರು ಕೂಡ ಸ್ಕೂಲಿಗೆ ಕಳ್ಸೋಕೆ ಹೊಂಟೀವಿ ಇವತ್ತು. ಮತ್ತು ಇಷ್ಟು ದಿನದವರೆಗೂ ನನ್ನ ಟಿಫನ್ ಡಬ್ಬಿ ಗಿಬ್ಬಿ ಕಟ್ಟೋದು ಏನೂ ತೊಂದರೆ ಇರಲಿಲ್ಲ ರೀ. ಯಾಕಂದ್ರೆ ನನ್ನ ಮಗ ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಿದ್ದ, ಅಲ್ಲೇ ಊಟ ಮಾಡ್ತಿದ್ದ. ಹಂಗಾಗಿ ಬೆಳಗ್ಗೆ ಟಿಫನ್ ಅಷ್ಟು ಮಾಡಿದೆ ಅಂದ್ರೆ ಮುಗೀತು. ಇಷ್ಟು ಓಡಾಟ, ಇಷ್ಟು ಗಡಿಬಿಡಿ ಇರ್ತಿರ್ಲಿಲ್ಲ. ಇವತ್ತು ಭಾಳ ಗಡಿಬಿಡಿ ಆಯಿತು. ಇಬ್ಬರು ಸ್ಕೂಲಿಗೆ ಹೊಂಟಾರಲ್ಲ, ಇಬ್ಬರದು ಅನ್ನೋಣ ಒಂದು ಸ್ವಲ್ಪ ನಂಗೆ ಮಾರ್ನಿಂಗ್ ಮಾರ್ನಿಂಗ್ ಭಾಳ ಗಡಿಬಿಡಿ ಆಕೈತಿ. ಅವಳನ್ನೂ ರೆಡಿ ಮಾಡ್ಬೇಕು, ಅವನು ರೆಡಿ ಮಾಡ್ಬೇಕು. ಅವ ಏನು ರೀ ಸ್ವಲ್ಪ ದೊಡ್ಡವದಾನ, ತನಗೆ ಏನೇನು ಬೇಕು ತಾನೇ ಎಲ್ಲ ಮಾಡ್ಕೊತಾನೆ. ಆದರೂ ಒಂದೊಂದು ಸಲ ಹುಡುಗರಂದ್ರೆ ಬೇಜಾರು ಮಾಡ್ಕೊತಾರಲ್ಲ, ಮಮ್ಮಿ ಅದು ಕೊಡು, ಮಮ್ಮಿ ಇದು ಕೊಡು, ಅದು ಮಾಡಿ ಇದು ಮಾಡಂತ ಅವನು ಇದನ್ನು ಮಾಡಾಕತ್ತಿದ್ದ. ಅವರಿಬ್ಬರಿಗೂ ರೆಡಿ ಮಾಡಿಬಿಟ್ಟೆ. ನಾನು ಒಂದು ಸ್ವಲ್ಪ ತಲೆ ಹಿಕ್ಕೊಂಡು ರೆಡಿ ಆದ್ನಿ. ಆಕಿಗಂತೂ ಒಂದು ಏನಿಲ್ಲ ಅಂದ್ರೆ ಒಂದು 3 ಸಲ ತಲೆ ಹಿಕ್ಕಿ ನೋಡ್ರಿ. ತಲೆ ಬಾಚುದ ಬಾಚುದ ಆಕಿ ಕೆಡಿಸ್ಕೊಳ್ಳೋದ ಕೆಡಿಸ್ಕೊಳ್ಳೋದ, ನೀಟಾಗಿರಲಿ ಸ್ಕೂಲಿಗೆ ಹೊಂಟಿ ಅಂತಂದು ಹೇಳಿ ಮತ್ತೊಂದು ಸಲ ಬಾಚಿದ್ನಿ. ಪೌಡ್ರ್ ಹಚ್ಚಿ ಕಾಡಿಗೆ ಹಚ್ಚಿದಂದ್ರೆ, ಗಂಧ ಹಚ್ತೀನಿ, ಕಾಡಿಗೆ ಹಚ್ಚಲ್ಲ. ಹಚ್ಚಿದಂದ್ರೆ ಮುಗೀತು ನೋಡ್ರಿ. ಅಕ್ಕಿ ರೆಡಿ ಆಕಾಳ. ಬ್ಯಾಗ್ ಅಂತೂ ಫುಲ್ ಖುಷಿ ಆಗಾಳ ಬ್ಯಾಗ್ ತೊಗೊಂಡು ಹೋಗಾಕ. ಫಸ್ಟ್ನೇ ದಿನ ಫುಲ್ ಹುರ್ಪಿಲೆ ಹೊಂಟಾಳ. ಯಾವ ಹೋಗೋ ನಡಿ ಹೋಗೋ ನಡಿ ಅಂತ ಮೊದ್ಲ ರೆಡಿ ಹಾಕೊಂತ ಬಿಟ್ಟಿಡ್ರಿ ಆಕಿ ನಾಷ್ಟ ಅದು ಮಾಡಿ. ಹಂಗಾಗಿ ಹೋಗೋ ನಡಿ ಹೋಗೋ ನಡಿ ಅಂತಂದು ಹೇಳಿ ಬೆನ್ನು ಹತ್ತಿದ್ಲು. ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆ ಚಪಾತಿ ಕಟ್ಟು ಕಳ್ಸಿದ್ರಾತ, ಚಪಾತಿ ಮತ್ತು ಹೆಸ್ರು ಕಾಳು ಪಲ್ಯ ಮಾಡಿದ್ನಿ. ಆದ್ರೆ ಆಕಿ ಇಡ್ಲಿ ತೊಗೊಂಡು ಹೋಕ್ಕೀನಂದ್ಲು. ಮತ್ತು ನಮ್ಮ ಮನೆಯವ್ರು ಹೋಗಿ ಇಡ್ಲಿ ತೊಗೊಂಬಂದು ಕೊಟ್ರು ಈಕಿಗೆ. ಇಡ್ಲಿ ಕಟ್ಕೊಂಡು ಹೊಂಟಾಳ. ಸಾತ್ವಿಕನು ನಾಷ್ಟ ಮಾಡಿ ಕುಂತಾನ. 8:30 ಆಗೈತಿ. ಅವನು ಸ್ಕೂಲಿಗೆ ಹೋಗೋದು ನೋಡಿ. ಅವ್ನ ಸ್ಕೂಲೇ 9:30ಗೆ ಸ್ಟಾರ್ಟ್ ಐತ್ರಿ. 9:30 9:45ಕ್ಕೆ, 9:30ಗೆ ಅಂದ್ರೆ ಕಳಿಸಿ ಬರ್ತೀವಿ. ಬಂದ ತಕ್ಷಣನೇ ಮತ್ತು ಅವ್ನ್ದು ಗಡ್ಬಡಿ ಆಗಬಾರ್ದು. 8:30 ಆಗೈತಿ, ಅಲ್ಲಿಂದ ಹೋಗಿ ಬರೋದು ಲೇಟ್ ಆದರೂ ಆಗ್ಬೋದಂತ ಅವಂಗೂ ಪೂರ್ತಿ ರೆಡಿ ಮಾಡಿ ಕುಂದ್ರಿಸೀವಿ. ಶ್ರದ್ಧಾನ್ ಸ್ಕೂಲ್ನಾಗ ಒಂದನೇ ದಿನ ಫೋಟೋ ಶೂಟಿಂಗ್ ಇತ್ತು ರೀ. ಫೋಟೋ ಶೂಟ್ ಮಾಡ್ಕೊಳ್ಳೋದಿತ್ತು. ಫೋಟೋ ತೊಗೊಂಡು ತೊಗೊಂಡು ಎಲ್ಲ ಹುಡುಗರು ಹೊಂಟಿದ್ರು. My first day of my school ಅಂತೇಳಿ ಅಲ್ಲಿ ಡೆಕೋರೇಷನ್ ಒಳಗೆ ಮೆನ್ಷನ್ ಮಾಡಿದ್ರು. ಈಗ ಖುಷಿಲೇನ ಫೋಟೋ ತಗೊಂಡ್ಲು, ಖುಷಿಲೇನ ನಕ್ಕೋತನ ಹೋದ್ಲು ಬಿಡ್ರಿ. ಆಕೆಗಂತೂ ರೂಢ ಇತ್ತಲ್ಲ, ಸ್ಕೂಲಿಗೆ ಹೋಗಿ ಅಂಗನವಾಡಿಗೆ ಹೋಗಿದ್ಲು, ಡ್ಯಾನ್ಸ್ ಕ್ಲಾಸಿಗೆ ಹೋಗಿದ್ಲು. ಹಂಗಾಗಿ ನಾವು ಒಂದು 10 ನಿಮಿಷ ಅಲ್ಲೇ ನಿಂತೀವಿ, ಒಂದು 10-15 ನಿಮಿಷ. ಇನ್ನೂ ಸಾತ್ವಿಕಿಗೂ ಟೈಮ್ ಇತ್ತಲ್ಲ, ಹೋಗುನ್ ಬರ್ರಿ ಅಂತಂದು ಬಿಟ್ಬಿಟ್ಲೆ. ಬೇಡ ಒಂದು 10 ನಿಮಿಷ ಹೊಳ್ಳಿ ಹೋಗ್ಬೇಕಂದ್ರೆ ನಮ್ಮ ಮನೆಯವರು ಹೋಗಿ ಆಕಿನ ಜೋಡಿ ಇನ್ನೊಂದು ಸ್ವಲ್ಪ ಮಾತಾಡಿ ಬರ್ಬೇಕಂತ ಒಳಗೆ ಹೋದ್ರು. ಟೀಚರ್ಸ ಎಂಟ್ರೆನ್ಸ್ಗೆ ನಿಂತಾರ್ರಿ welcome ಮಾಡ್ಕೊಳಕ್ಕೆ ಬಂದ ಹುಡುಗರಿಗೆ ಎಲ್ಲರಿಗೂ. ಮತ್ತು ಕ್ಲಾಸ್ ರೂಮ್ ಮುಂದೆ ಇಬ್ಬರು ಟೀಚರ್ ನಿಂತ ಒಳಗಡೆ ಕರ್ಕೊಂಡು ಕರ್ಕೊಂಡು ಕುಂದ್ರಸಕ.
ಮಗಳನ್ನ ಸ್ಕೂಲಿಗೆ ಹೋಗಿ ಬಿಟ್ಟು ಬಂದ್ವಿ.
ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋದರು, ಮತ್ತು ಮಗನೂ ಬಂದ ತಕ್ಷಣ ಒಂದು ಸ್ಕೂಲ್ ಟೈಮ್ ಆಗಿತ್ತು. ಟಿಫನ್ನು ಮೊದಲು ಮಾಡಿದ್ರಲ್ಲ, ಬ್ಯಾಗ್ ತೊಗೊಂಡು ಟಿಫನ್ ಕಟ್ಕೊಟ್ಟೆ. ಅವನು ಸ್ಕೂಲಿಗೆ ಹೋದ. ಡಬ್ಬಿ ಕಟ್ಕೊಟ್ಟು ಕೊಟ್ಲೆ ಟೈಮ್ ಬಂದ್ಬಿಟ್ಟು ಅವಾಗ ನಾವು ಬಂದಾಗನ 9:30 ಆಗಿತ್ತು. ಮಗ ಸ್ಕೂಲಿಗೆ ಹೋದ, ಯಜಮಾನ್ರು ಡ್ಯೂಟಿಗೆ ಹೋದರು. ನಾನು ಟಿಫನ್ ಮಾಡ್ಕೊಂಡು ಒಂದು ಸ್ವಲ್ಪ ಕಸ ಅದು ಹುಡ್ಕೊಂಡು ಒಳಗಿಂದ ಎಲ್ಲ ಚಪಾತಿ ಮಾಡಿ ಎಲ್ಲ ಹಂಗೆ ಬಿಟ್ಟು ಹೋಗಿದ್ನಿ. ಅದನ್ನಷ್ಟು ಕ್ಲೀನ್ ಮಾಡ್ಕೊಂಡು ಗ್ಯಾಸಿನ ಕಟ್ಟಿ ಮ್ಯಾಗಿಂದ. ಟೈಮ್ ಈಗ 11 ಗಂಟೆ ಆಗೈತಿ. ಬ್ಲೌಸ್ ಬೇರೆ ಹೊಲಿವು ಭಾಳ ಅದಾವು, ಬ್ಲೌಸ್ ನನ್ವ ಭಾಳ ಅದಾವು ಹೊಲಿವು, ಮತ್ತು ಮಂದಿವೂ ಅದಾವು. ಅಕ್ಕಿ ಅಂದ್ರೆ ಶ್ರದ್ಧಾ 1:30 ಗಂಟೆ ಬರ್ತಾಳೆ. ಇವತ್ತು ನಮ್ಮ ಯಜಮಾನ್ರನ್ನ ಹೋಗಿ ಕರ್ಕೊಂಬರ್ತೀನಿ ಅಂತಂದು ಹೇಳ್ಯಾರ. ಲೋಕಲ್ ಐತಿ ಡ್ಯೂಟಿ, ಹೋಗಿ ಕರ್ಕೊಂಬರ್ತೀನಿ ಅಂತ ಹೇಳ್ಯಾರ. ಹಾಗಾಗಿ ಸ್ಕೂಲ್ ಬೇರೆ ದೂರ ಆಕೈತಿ, ನಾನು ನಡ್ಕೊತ ಕರ್ಕೊಂಬರ್ಬೇಕಂತ ಮಾಡಿದ್ನಿ. ಒಂದೆರಡು ದಿನ ಹೆಂಗಾರ ಅಡ್ಜಸ್ಟ್ ಮಾಡ್ತೀವಿ ಬಸ್ ಸ್ಟಾರ್ಟ್ ಆಗೋವರೆಗೂ. ಅವ್ರ ಸ್ಕೂಲ್ ಬಸ್ ಬೇರೆ ಹಳ್ಳಿಗೆಲ್ಲ ಬಿಟ್ಟಾರ, ಬಟ್ ಲೋಕಲ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಒಂದು 3-4 ದಿನ ಆಗತ್ತೆ ಅಂತ ಹೇಳ್ಯಾರ. ಅಷ್ಟು 3-4 ದಿನ ಹೆಂಗಾರ ಅಡ್ಜಸ್ಟ್ ಮಾಡಿ ಬಿಟ್ಟು ಬರೋದು ಕರ್ಕೊಂಬರೋದು ಮಾಡ್ತೀವಿ. ಆಮೇಲಿಂದ ವ್ಯಾನಿಗೆ ಹಚ್ಬಿಡ್ತೀವಿ. ಆಕೆ ಹೋಗೋದು ಬರೋದು ಮಾಡ್ತಾಳೆ. ಆಕಿಂದು ಬಕ್ಕೈತೆ ಟೆನ್ಷನ್ ಕ್ಲಿಯರ್ ಆಗಿಬಿಡ್ತೈತಿ. ನಾ ಇವ್ರು ಸಾಲಿಗೆ ಹೋಗಲಿ ಸಾಲಿಗೆ ಹೋಗಲಿ ಆಮೇಲೆ ಹೊಲಿಬೇಕು, ಅವ್ರು ಸಾಲಿಗೆ ಹೋದ್ಮೇಲೆ ಹೊಲಿಬೇಕಂತ ಭಾಳಷ್ಟು ಬ್ಲೌಸ್ ಇಟ್ಕೊಂಡು ಕುಂತ್ಬಿಟ್ಟೀನಿ. ಹಾಗಾಗಿ ಈಗ 1:30 ಅನ್ನೋಟ್ಟಿಗೆನ ಇದು ಅರ್ಧ ಆಗಿಬಿಟ್ಟೈತ್ರಿ. ಈಗ ಆಲ್ರೆಡಿ ಹೊಲ್ದೀನಿ ಇದನ್ನು ಬ್ಲೌಸ. ಮತ್ತು ಅಷ್ಟಕ್ಕೂ ಇದು ಸಾದಾ ಬ್ಲೌಸ್ ಐತಿ, ಅಸ್ತರಿಲ್ಲ ಏನಿಲ್ಲ. ಒಂದು ಅರ್ಧ ತಾಸ್ನಾಗ ಅಂದ್ರೆ ಮುಗಿದು ಬಿಡ್ತೈತಿ. ಈಗ ಆಕಿ ಬರೋಷ್ಟೊತ್ತಿಗೆ ಇದನ್ನಷ್ಟು ಮುಗಿಸಿ ಒಂದಿಷ್ಟು ಅರ್ಬಿ ಅದಾವೆ ನೆನೆಸಿಟ್ಟಿನಿ. ಒಂದು ಸ್ವಲ್ಪ ನೆನಿಲಿ, ನೆನೆಷ್ಟೊತ್ತಿಗೆ ಇದು ಮುಗಿಸಿದ್ರೆ ಆತಂತಂದು ಹೇಳಿ ಬಟ್ಟೆ ತೊಳೆದಿಲ್ಲ. ಇದನ್ನಷ್ಟು ಬ್ಲೌಸ್ ಹೊಲದು ಮುಗಿಸಿ ಬಟ್ಟೆ ತೊಳೆದು ಹಾಕ್ನಂದ್ರೆ ಆಕಿ ಬರ್ತಾಳೆ. ಅವಾಗ ಮತ್ತು ಆಕಿಗೆ ಊಟ ಮಾಡಿಸೋದು ಮಕ್ಕಳು. ಇವತ್ತು ಬೇರೆ ಜಲ್ದಿ ಎದ್ಬಿಟ್ಟಾಳ, ಸ್ಕೂಲಿಗೆ ಹೋಗೋದೈತಂತ ಮಲ್ಕೋತೀನಿ ಅಂತಂದ್ಲಂದ್ರೆ ಮನಗಿಸಿ ಹಿಂಗೆ ಮಾಡ್ಕೋತೀನಿ. ಆಕಿ ಬರೋ ತನಕ ಇದಷ್ಟು ಬ್ಲೌಸ್ನ ಕಂಪ್ಲೀಟ್ ಮಾಡಿಬಿಡ್ತೀನಿ ನೋಡ್ರಿ. ಈಗ ಟೈಮ್ 1:30 ಆಗೈತಿ. ಮಗಳು ಸ್ಕೂಲಿಂದ ವಾಪಸ್ ಬಂದ್ಲ.
ನನ್ನ ಮಗಳ ಫಸ್ಟ್ ದಿನ ಸ್ಕೂಲಿಗೆ ಹೋಗಿ ಬಂದ್ಲು ನೋಡ್ರಿ. ಅಮ್ಮ, ಏನ್ ಕಲ್ಸಿದ್ರು ಸಾಲ್ಯಾಗ? ಹಿಂಗೆಲ್ಲ ಗೀಚ್ ಕಾಚ್ ಹಾಕ್ಬೇಡಮ್ಮ, ಬೈತಾರ ಸಾಲ್ಯಾಗ ಟೀಚರ್. ಯಾರು ಬರ್ದಾರ ಹಿಂಗ? ಕತೆ ಹೇಳಿದ್ರೇನ? ನಿನ್ ಹೆಸರು ಏನಂತ ಕೇಳಿದ್ರನ? ಎಲ್ಲಾ ಅಭ್ಯಾಸ ಮಾಡ್ಬೇಕಾ, ಸ್ಕೂಲಿಗೆ ಹೋಗಿ ಬರ್ಬೇಕಾ, ಒಂದ್ ದಿನಾನು ಸ್ಕೂಲ್ ತಪ್ಪಿಸ್ಬಾರ್ದು. ಎಲ್ಲಾ ಹುಡುಗರು ಬಾಳ ಅಳಾಕತ್ತಿದ್ವು ಅಲ್ಲಿ ನಾನ್ ಸ್ಕೂಲಿಗೆ ಬಿಡಾಕ್ ಹೋದಾಗ. ಈಕಿಗ್ ಒಂದ್ ಸ್ವಲ್ಪ ಡ್ಯಾನ್ಸ್ ಕ್ಲಾಸಿಗೆ ಮತ್ತ ಸ್ಕೂಲಿಗೆ ಹೋಗಿ ರೂಢ ಆಯ್ತಲ್ಲ, ಅಳ್ಳಿಲ್ರಿ ಈಕೇನ್, ಸುಮ್ ಕುಂತ್ಲ. ಆದ್ರ ಅವ್ರ ಟೀಚರ್ಗಳು ಮಾತಾಡ್ಸಿದ್ರು ಮಾತಾಡ್ಲಿಲ್ಲ. "What is your name, what is your name?" ಅಂತ ಕೇಳಾತಿದ್ರು ಅವ್ರು. ಹೇಳಲಿಲ್ಲ ಈಕಿ, ಮಾತಾಡ್ಲಿಲ್ಲ. ಒಂದನೇ ದಿನ ಅಷ್ಟ ಅಲ್ರಿ, ಸುಮ್ಮರ ಅದಾಳ, ಆಮೇಲೆ ಆಮೇಲೆ ಮಾತಾಡ್ತಾಳ, ಹೊಂದ್ಕೊಂತಾಳ. ಹುಡುಗರು ಎಷ್ಟ್ ಅಳಾತಿದ್ವು ನೋಡ್ರಿ, ಎಲ್ಲಾರು ಹೆಂಗ್ ಅಳಾತಾರ ಅಂತಂದ್ ಅನ್ನಕತ್ತಿದ್ರು. ಸುಮ್ ಕುಂತಳ್ರಿ ಸಾಲ್ಯಾಗ.
ನಾಳೆಯಿಂದ ಹೋಮ್ವರ್ಕ್ ಹಾಕೊಡ್ತಾರ, ಮತ್ತ ಹಾಡ ಆಡಿಸ್ತಾರ, ಅಭ್ಯಾಸ ಮಾಡಿಸ್ತಾರ. ಬುಕ್ಸ್ ಬರ್ತಾವ, ನಿನಗಿನ್ನ ಬುಕ್ಸ್ ಬಂದಿಲ್ಲ, ಬುಕ್ಸ್ ಕೊಡ್ತಾರ. ಎಲ್ಲಾ ಚಂದಂಗ್ ಬರಿಬೇಕು. ಇದು 6:30 ಆಗಿತ್ತು ಅವಾಗ ಎದ್ದಳ್ರಿ. ಒಂದ್ 2 ತಾಸ್ ಮನಗಿಸ್ತೀನಿ, ಒಂದ್ ತಾಸರ ಮಲ್ಕೊಂಡ್ಲಂದ್ರ ಮತ್ತ ಇದು ಆಕೈತಿ. ಆಗ ಬಂದ್ ಗುಟ್ಲೇನ ನಿದ್ದೆ ಬರಾತೈತಮ್ಮ ಅನ್ನತ್ತಿದ್ಲು. ಊಟ ಮಾಡ್ಸಿದ್ನಿ, ಬಂದ್ ಗುಟ್ಲೇನ ಊಟ ಮಾಡಿದ್ಲು. ಈಗ ಒಂದ್ ತಾಸ್ ಮಲಗಿಸ್ತೀನಿ, ಒಂದ್ ತಾಸ್ ಮಲಗಿಸದ್ ಮತ್ತ್ ಸಂಜೆಕ್ ಆಟ ಆಡುವಳಕತ್ತ. ಅದಕ್ಕ ನಾನು ಈಕಿನ್ ಮನಗಿಸಿ ಎದ್ದ ಮೇಲೆ ಈಕಿ ಎದ್ಲಂದ್ರ ಈಕಿನ್ ಕರ್ಕೊಂಡ್ ಹೋಗ್ತೀನಿ, ಇಲ್ಲ ಅಂದ್ರ ನಾ ಒಬ್ಬಾಕಿ ಹೋಗ್ತೀನಿ. ಅಲ್ಲೇನೋ ಸೇಲ್ ಬಂದೈತಂತ್ರಿ ಅರ್ಬಿ ಅಂಗಡಿಗೆ ಹೊಂಟೀವಿ. ಅಲ್ಲಿ ಏನೇನ್ ಬಂದೈತಿ ಏನೇನ್ ಇಲ್ಲ ಅಂತ ಆಮೇಲೆ ನೋಡೋಣಂತ ಹೋಗುವಾಗ. ಈಗ ಈಕಿನ್ ಮನಗಿಸ್ತೀನ್ರಿ. ಹೇಳು. ಇಲ್ವೋ ಬಂದ ನೋಡು ಪೈಲ್ವಾ, ಬಡಕ್ ಪೈಲ್ವಾನಿ ಪೈಲ್.
ಸೇಲಿಗೆ ಹೋಗ್ಬೇಕಂತ ನಾನೇನೋ ರೆಡಿ ಆದೀನಿ ರೀ. ಆದ್ರೆ ಮಳೆ ಭಾಳ ಜೋರು ಬಂದು ಈಗ ಸ್ವಲ್ಪ ಕಡಿಮೆ ಆಗೈತಿ, ಹನಿ ಹನಿ ಬೀಳತ್ತೈತಿ, ಸ್ವಲ್ಪ ದೂರ ಆಗುತ್ತೆ. ಇವತ್ತೇನು ಬೇಡ, ನಾಳೆ ಹೋದ್ರಾತತ್ತ ಬಿಟ್ನಿ. ಮತ್ತು ಶ್ರದ್ಧಾ ಸ್ಕೂಲಿಗೂ ವಾಟರ್ ಬಾಟಲ್ ಆನ್ಲೈನಾಗ ಆರ್ಡ್ರ್ ಹಾಕಿದ್ವಿ ರೀ ಮೀಶೋ ಒಳಗೆ. ಅದು ಬಂದೈತಿ. ನಮ್ಮ ಮನೆಯವ್ರ ಡ್ಯೂಟಿಯಿಂದ ಬರೋ ಹೊತ್ನ್ಯಾಗ ಅದನ್ನು ತೊಗೊಂಡು ಬಂದರು. ಬೆಳಿಗ್ಗೆಯಿಂದ ಅದು ದಾರಿ ಕಾಯಕತ್ತಿದ್ದೆ ನಾನು. ಇವತ್ತಿನ ಡೇಟ ಇತ್ತು, ತೊಗೊಂಬರ್ತಾರೆ, ಬಂದೈತಿ. ಆದರೆ ಅವರೇನು ಕಾಲ್ ಮಾಡಿರಲಿಲ್ಲ, ಇನ್ನು ಕೊಡ್ತಾರೋ ಇಲ್ಲೋ ಕೊಡ್ತಾರೋ ಇಲ್ಲೋ. ಒಂದನೇ ದಿನ ಹಂಗೆ ಕೊಟ್ಟು ಕಳ್ಸಿದ್ನಿ ಬೇರೆ ಬಾಟಲ್, ಅದು ಒಂದನೇ ದಿನನ ಬರ್ತೈತೆ ಅಂತಂದು ಅಂದ್ಕೊಂಡಿದ್ನಿ, ಬರಲಿಲ್ಲ. ಮತ್ತು ಈಗ ಸಾಯಂಕಾಲ ಬಂತ್ರಿ ಇವತ್ತು. ಭಾಳ ಇಷ್ಟ ಆಗಿತ್ತು ಅದು ಬಾಟಲ್ ನನಗೆ. ಇದೇ ಬಾಟಲ್ ಬೇಕಂತ ಹೇಳಿ ನಾನು ಒಂದು ವರ್ಷ ಆಗಿತ್ತು ಹುಡ್ಕ್ಯಾಡಕತ್ತು, ಎಲ್ಲೂ ಸಿಕ್ಕಿದ್ದಿಲ್ಲ. ಮತ್ತು ಆನ್ಲೈನ್ ಒಳಗೆ ಸಿಕ್ತ್ರಿ, ತರ್ಸೀನಿ ನೋಡಿರಿ. ಭಾಳ ಚಂದ ಐತಿ, ಚಲೋ ಕ್ವಾಲಿಟಿ ಐತಿ. ಮತ್ತು ಈಸಿ ಆಗ್ತೈತಿ ಹುಡುಗರಿಗೆ, ಏನು ನೀರು ಚೆಲ್ತು ಉಳ್ಳಿತು ಆ ಥರ ಏನೂ ಆಗಂಗಿಲ್ಲ.
ಇದ್ರಾಗ ನೀರ್ ಹಾಕೋದು. ತಗೋ ಇದು. ನೋಡಿಲ್ಲ, ಇದ್ರಾಗ ನೀರ್ ಹಾಕೋದ, ಹಿಂಗ ಹಿಡಿಯೋದ, ಚಾಲು ಮಾಡೋದು.
ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಸ್ಟಾಪ್ ಮಾಡತ್ತೀನಿ.
ಕುಡೋದ್ ಮತ್ತೆ ಹಿಂಗ್ ಮುಚ್ಚಿಡೋದು.
ಎಲ್ರಿಗೂ ವಿಡಿಯೋ ಇಷ್ಟ ಆತಂತ ತಿಳ್ಕೊತೀನಿ. Thank you for watching.
ಅಷ್ಟೇ.
Next ವಿಡಿಯೋದಾಗ ಮತ್ತೆ.